ಆದಷ್ಟು ಬೇಗ ಎಂಬತ್ತು ಕೋಟಿ ತರ್ತೀನಿ, ಅಲ್ಲಿ ಹಾಸ್ಪಿಟಲ್ ಓಪನ್ ಮಾಡಿಸ್ತೀನಿ. ಸುಮ್ಮನೆ ಹಾಸ್ಪಿಟ್ಲು అట్లా టేప్ కట్ చేసి వెళ్ళిపోయాక వెళ్దానా? ఆడ ఇన్స్ట్రుమెంట్లు, డాక్టర్లు, ಟ್ರೀಟ್ಮೆಂಟು, ಎಕ್ಸ್ರೇ ಮಿಷಿನ್లు అన్నీ రావాల. ಅಣ್ಣ, ಇನ್ನೊಂದು ಗೊತ್ತಿರ್ಲಿ, ನೀವು ಎಂ ಆರ್ ಐ ಮಾಡಿಸ್ಬೇಕು ಅಂದ್ರೆ ಆರರಿಂದ ಏಳು ಸಾವಿರ ಖರ್ಚು ಮಾಡ್ಬೇಕಾಗಿತ್ತು. ನಾನು ಕೆ ಇ ಅಂದ್ರೆ ಹನ್ನೆರಡು ಕೋಟಿಯಲ್ಲಿ ಬಿಲ್ಡಿಂಗ್ ತಂದು ಎಂಟು ಕೋಟಿ ಇಪ್ಪತ್ತು ಕೋಟಿಯಲ್ಲಿ ಎಂ ಆರ್ ಐ ಮಿಷಿನ್ ಇನ್ನೊಂದು ಎರಡು ಮೂರು ತಿಂಗಳಿಗೆ ಗೌರ್ಮೆಂಟ್ ಹಾಸ್ಪಿಟಲ್ ಎಂ ಆರ್ ಐ ಕೂಡ ಫ್ರೀ ಮಾಡಿಸ್ಕೋಬಹುದು ನೀವು. ನಮ್ ಜಿಲ್ಲೆಯಲ್ಲಿ ಎಲ್ಲೂ ಇಲ್ಲ, ಕೋಲಾರ್ಗೆ ಹೋಗ್ಬೇಕಾಗಿತ್ತು. ಈಗ ನಮ್ ಜನಕ್ಕೆ ಎಂ ಆರ್ ಐ. ಹಣ ಇಷ್ಟೆಲ್ಲ ಅಭಿವೃದ್ಧಿ ಆಗ್ತಿದೆ. ಇನ್ನೂರ ಎರಡು ಹಳ್ಳಿ ಸುತ್ತಿದ್ದೀನಿ, ಎಲ್ಲೆಲ್ಲಿ ತುಂಬಾ ನಮ್ಮ ಅವಶ್ಯಕತೆ ಇದೆ ಹೋಗಿದ್ದೀನಿ. ಈ ಕಡೆ ಎರಡು ಪಂಚಾಯತಿಗೂ ಬರಬೇಕು, ನಾನು ಬರ್ತೀನಿ, ಅದು ಬಂದು ಮುಗಿಸ್ತೀನಿ. ಹಿಂಗಾರ ಒಂದು ಪವರ್ ಎತ್ಕೊಂಡು వస్తా మనూరికి రొంత పొద్దు ఉండండి అట్లా. ಹಿಂಗ రెండు నెలలు వెయిట్ చేయండి, రొంత పవర్ఫుల్ గా వస్తాను మన పంచాయతీకి. ದೊಡ್ಡ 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 ಪೇಲಿಗುರ್ಕಿ ಪೆರೆಸಂದ್ರ ನಾನು ಇನ್ನೂ ಪವರ್ಫುಲ್ ಆಗಿ ನಮ್ಮ ಪಂಚಾಯತಿಗೆ ಇಳಿತೀನಿ, ನನ್ನ ಮೇಲೆ ನಂಬಿಕೆ ಇಡಿ. ನಾನು ಅನ್ಕೊಂಡೆ చేస్తానో నా మీద నాకు నమ్మకం ముందే ఇంకొక రెండు నెలలు ఊరికే ఉండండి. ನಮ್ಮೂರಿಗೆ ಬಂದ್ರೆ ತುಂಬಾ ಪವರ್ಫುಲ್ ಆಗೇ ಇಳಿಬೇಕು. ನಾನು ನಮ್ಮೂರ್ ಮನೆ ಮನೆಗೂ ಸುತ್ತೀನಿ, ಅವ್ರ ಕಷ್ಟ ಕೇಳ್ತೀನಿ.
ಮಂಜಣ್ಣ ಸ್ವಲ್ಪ.
ಸೈಟ್ಗಳದ್ದು ಸಮಸ್ಯೆ ಇತ್ತು, ಪ್ರತಿ ಬಡವ್ರಿಗೂ ನನ್ನ ಸೈಟ್ ಅದೊಂದು ನಾಲ್ಕೈದು ಮೀಟಿಂಗ್ ಮಾಡಿದೀನಿ. ಇನ್ನ ನಾಲ್ಕರಿಂದ ಐದು ತಿಂಗಳಲ್ಲಿ ಯಾರಿಗೆಲ್ಲ ಸೈಟ್ ಇಲ್ವೋ ನಾನು ಹೇಳ್ತಾ ಇದ್ದೀನಿ ಅಣ್ಣ, ಎಲೆಕ್ಷನ್ ಇದೆ ಅಂತ ನಕಲಿ ಹಕ್ಕುಪತ್ರ, ಈಗ ಹಕ್ಕುಪತ್ರ ತಗೊಂಡಿರೋರು ಗೊತ್ತಮ್ಮ ಈ ಸೈಟ್ ಆಡುದೇನೆ మూడేండ్లు ఇది ఇప్పించుకొని పుడుకరా పాండ్స్ వస్తాను. పుడుకొచ్చి స్వామి నా ఈ సైట్ అని ఊరికే ఇచ్చినారు, మీకే తెలియదు సైట్ యాವ್ದೇನೆ ఏం డెబ్బై ఐదు వేల ఓట్లు గుద్దింది గుద్దిందే ఏదమ్మా ఆ పత్రం ఎత్తుపోయి చూడండి అమ్మా, ఒకే ఒక రూపాయి స్వామి ఇగో నా సైట్ ఇది అని చూపియండి. ಸುಮ್ಮನೆ ಈಗೆಲ್ಲ ಕ್ಯಾನ್ಸಲ್ ಮಾಡಿ ಹೊಸದಾಗಿ ನಾನು ಹದಿನೈದು ಸಾವಿರ ಸೈಟು ಹಂಚ್ತೀನಿ. ನಾನ್ ಸೈಟ್ ಹಂಗೆಲ್ಲ ಕೊಡಲ್ಲ, ಫಸ್ಟ್ ಸೈಟ್ ಮಾರ್ಕ್ ಮಾಡಿ. ಈಗ ಎಂಟಮ್ಮಕ್ಕ ಸೈಟ್ మీద నిల్పెట్టి ఇగో ట్వంటీ థర్టీన్ ఇది ఇదే ఆడ పశువు కుంకుమి చయమ్మ కాళ్ళకు నమస్కారం వేసుకొని సైట్ ఇస్తా నేను. ఇట్లా స్టేజ్ లో ఇచ్చేలే, ఇగో ఇది సైట్ నీది, ఇగో ఇది కట్టుకోపో ఇల్లు. ಅದನ್ನೆಲ್ಲ ಮಾರ್ಕಿಂಗ್ ಮಾಡಿಸ್ತಿದೀನಿ. ఒక సైట్ డెవలప్ చేసాక మూడు వేలు ఏమో కావాలా గవర్నమెంట్ లో అడిగిండాను. పదహైదు వేల జనం నేను సైట్లు ఇస్తాను, నా మీద నమ్మకం పెట్టండి. ಅಣ್ಣ, ಎಳ್ಳೋಳಿ ರಮೇಶ್ ಅಣ್ಣ, ಎಲ್ಲ ಮುಖಂಡರು, ನಮ್ಮ ಮಾಜಿ ಶಾಸಕರು ಬಚ್ಚೇಗೌಡ ಸಾಹೇಬ್ರು, ಶಿವಾನಂದಣ್ಣ, ಮುನೇಗೌಡಣ್ಣ, ಅನ್ಸೂಯಮ್ಮಕ್ಕ, ರಫೀಕ್ ಸಾಹೇಬ್ರು, ಇವರೆಲ್ಲರ ಮುಂದಾಳತ್ವದಲ್ಲಿ ನಾವೆಲ್ಲ ಚುನಾವಣೆಗಳಿಗೆ ಹೋಗ್ತೀವಿ, ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತರ್ತೀವಿ ಅಂತ ಹೇಳ್ತಾ ಇದ್ದೀನಿ. ಪೆರೇಸಂದ್ರಕ್ಕೆ ಇಪ್ಪತ್ತಿಪ್ಪತ್ತೈದು ವರ್ಷ ಆಗಿತ್ತಣ್ಣ ರೋಡ್ ಹಾಕಿ. ನಾನು ಆ ರೋಡು ಇನ್ನೂ ವೈಡ್ ಮಾಡ್ಬೇಕಾಗಿತ್ತು, ಆ ಟೆಂಟ್ ಹತ್ರ ಎಲ್ಲ ಬಡವ್ರ ಮನೆ ಒಡೆಯೋದ್ ಬೇಡ ಅಂತೇಳಿ ಯಾರಿಗೂ ತೊಂದರೆ ಆಗ್ದಂಗ್ ರೋಡ್ ಹಾಕಿ ಒಳ್ಳೆ ಲೈಟ್ಸ್ ಹಾಕಿ ಒಂದ್ ನಾಲ್ಕು ಕೋಟಿ ರೂಪಾಯಿ ಕ್ರಾಸಿಂದ ಊರಿಗೆ ರೋಡ್ ಹಾಕ್ಸಿದೀನಿ.
ಅದು ಸ್ವಲ್ಪ ಅದು ವೈಟ್ ಮಾಡೋದ ಬೇಡವಾ ಅನ್ನೋದಕ್ಕೆ ಒಂದು ಆರು ತಿಂಗಳು ಡಿಲೇ ಆಯ್ತು. ಆದ್ರೆ ನಮ್ಮೂರವ್ರಿಗೆ ಯಾರಿಗೂ ತೊಂದರೆ ಆಗ್ಬಾರ್ದು ಅಂತ ಸರ್ಕಾರದಲ್ಲಿ ಒಪ್ಪಿಸಿ ಮಾಡಿದ್ದೀನಿ. ಈಗ ಇಲ್ಲಿಂದ ಚಿಕ್ಕಬಳ್ಳಾಪುರ ನನ್ನ ಕ್ಷೇತ್ರದ ಬಾರ್ಡರ್ವರೆಗೂ, ಅಂದ್ರೆ ರೇಣುಮಾಕನಹಳ್ಳಿ ಬಾರ್ಡರ್ವರೆಗೂ ಐದೂವರೆ ಕಿಲೋಮೀಟರ್ ಈ ರೋಡ್ ಎರಡು ಲೇಯರ್ ಆಗುತ್ತಣ. ನನಗೆ ಮತ್ತೆ ಐದು ವರ್ಷ ಮೇಂಟೆನೆನ್ಸ್ ಕಾಂಟ್ರಾಕ್ಟರ್ಗೆ ಕೊಟ್ಟಿದ್ದೀವಿ. ಒಂದು ಗುಣಿ ಬಿದ್ರು ಆತನ ಜವಾಬ್ದಾರಿ. ಈ ಎರಡು ರಸ್ತೆಗೆ ಹತ್ತು ಕೋಟಿ ತಂದಿದ್ದೀನಿ. ಎರಡ್ ಸಾವಿರದ ಮೂವತ್ತ್ ಮೂರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಮೆಟ್ರೋ ಬರುತ್ತೆ. ನನ್ನ ಮೇಲೆ ನಂಬಿಕೆ ಇಡಿ. ಇನ್ನು ಹತ್ತು ವರ್ಷದಲ್ಲಿ ಪೆರೇಸಂದ್ರನ ತಾಲೂಕು ಮಾಡ್ತಿರ್ತೀನಿ. ಪೆರೇಸಂದ್ರನ ತಾಲೂಕ್ ಮಾಡಬೇಕು ಅನ್ನೋದೇ ನನ್ನ ಕನಸು. ತಾಲೂಕ್ ಮಾಡಕ್ಕೆ ಅದೊಂದು ಪ್ರೋಸೆಸ್ ಇರುತ್ತೆ. ಹಿಂಗ ಪೊದೆ ಅಂಡ್ಲಕ್ಕೆ ಪೆರೇಸಂದ್ರ ತಾಲೂಕ್ చేస్తాను, మీ జమీన్లకు మంచి రేట్లు వస్తుంది. ಈಗ ಅಣ್ಣ, ನನಗೆ ನೀವು ನನ್ನನ್ನು ಮೂವತ್ತು ವರ್ಷದಿಂದ ನೋಡಿದ್ದೀರಾ. ನನಗೆ ಇವತ್ತಿಗೂ ರಾಜಕಾರಣ ಗೊತ್ತಿಲ್ಲ, ಒಳ್ಳೇದ್ ಮಾಡ್ಕೊಂಡು ಹೋಗಿದ್ದೀನಿ. ಕಮ್ಗಾನಹಳ್ಳಿಗೆ ಕಮ್ಗಾನಹಳ್ಳಿ ಊರೂರೇ ನನ್ನ ವಿರುದ್ಧ ಇತ್ತು. ಆದ್ರೂ ಹತ್ತು ವರ್ಷ ಅದಕ್ಕೆ ಯಾರೂ ರೋಡ್ ಹಾಕಿರ್ಲಿಲ್ಲ. ನಾನು ಗೆದ್ದಿದ ತಕ್ಷಣ ಒಂದು ಕಿಲೋಮೀಟರ್ ರೋಡ್ ಹಾಕಿಸ್ದೆ. ಮನ್ಸಲ್ಲಿ ಏನಾದ್ರೂ ಇಟ್ಕೊಂಡಿದ್ರೆ ಹಾಕಿಸ್ತಿದ್ದೇನಲ್ಲ. ಕಮ್ಗಾನಹಳ್ಳಿ ಊರೂರೇ ನನ್ನ ವಿರುದ್ಧ ಇತ್ತು, ಆದ್ರೆ ಊರಿಗೆ ರಸ್ತೆ ಹಾಕದೆ. ನೀವ್ ಯೋಚನೆ ಮಾಡ್ಬೇಕು, ನನಗೆ ನಮ್ ಜನ ಅಭಿವೃದ್ಧಿ ಆಗ್ಬೇಕು. ಅರೂರ್ ಪಕ್ಕದಲ್ಲಿ ಆವಲ್ನಾಗೇನಹಳ್ಳಿಯಿಂದ ಸ್ಟಾರ್ಟ್ ಆದ್ರೆ ಅಡಕಲ್ವರೆಗೂ ನಾಲ್ಕರಿಂದ ಐದು ಕಿಲೋಮೀಟರ್ ಇದೆ. ಇವತ್ತು ಆ ಭಾಗದ ಹಳ್ಳಿಗಳೆಲ್ಲ ಪಾಪ ಹತ್ತು ವರ್ಷದಿಂದ ಅವ್ರ ಮೇಲೆ ಕಾಳಜಿ ಇದ್ದಿದ್ರೆ ಒಂದು ರಸ್ತೆ ಆಗ್ಬೇಕಾಗಿತ್ತು. ನಿಮ್ ತೋಟಗಳಿಗೆ ಅನುಕೂಲ ಆಗೋದು, ಟ್ರ್ಯಾಕ್ಟರ್ ಹೋದ್ರೆ ಬೆಳೆಗೆ ಅನುಕೂಲ ಆಗೋದು. ಇವತ್ತ ನಾಲ್ಕು ಕೋಟಿಗೆ ಎಸ್ಟಿಮೇಟ್ ಮಾಡಿದೀನಿ. ಎರಡು ಎರಡೂವರೆ ಕೋಟಿಯಲ್ಲಿ ಆವಲ್ನಾಗೇನಹಳ್ಳಿಯಿಂದ ಸ್ಟಾರ್ಟ್ ಮಾಡಿ ಅಡ್ಗಲ್ವರೆಗೂ ರೋಡ್ ಇನ್ನೊಂದು ಮೂರ್ ತಿಂಗ್ ನಾಲ್ಕು ತಿಂಗಳಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ತಿದ್ದೀನಿ.